Wow.
Ready, one, two. ಇವಾಗ ಕೈ ಚಿನ್ನ ಹಂಗೆ ಆವಾಗಲೇ ಹೋಲ್ಡ್ ಮಾಡಿದಿಲ್ಲ, ಹಂಗೆ ಹೋಲ್ಡ್ ಮಾಡಿ. Look camera.
ಹಿಂಗೆ ತೆಗಿಬೇಕು ನೀವು, ಅವಾಗ ಸ್ಟೋರಿ ಹಾಕೊಂಡು.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಅಕ್ ಅಕ್ಕನ ಮಗಳ ಮದುವೆಯ ರಿಸೆಪ್ಶನ್ ಇದೆ. ಅದಕ್ಕೆ ರೆಡಿ ಆಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಈ ಸೀರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬಳೆ ನಾನು ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಇದೇ ಇರಲಿ. ನನಗೆ ಬಳೆ ಚೇಂಜ್ ಮಾಡೋಷ್ಟು ನನಗೆ ಹೇಳಿಲ್ವಾ, ರೆಡಿ ಆಗೋಕ್ಕೆ ನನಗೆ ಮನಸ್ಸಾಗಲ್ಲ. ಆದರೂ ಫಂಕ್ಷನ್ ಅಲ್ಲ, ಅದು ಅಕ್ಕನ ಮಗಳದಲ್ವಾ, ಅದರಿಂದಾಗಿ ರೆಡಿ ಆಗ್ತಾಯಿದ್ದೀನಿ. ಮತ್ತು ಫೈನಲಿ ಹೀಗೆ ರೆಡಿ ಆಗಿದ್ದೀನಿ. ಆಮೇಲೆ ಇರಿ, ಎಲ್ಲೋಯ್ತದು ನಿಂತು ಹೀಗೆ ರೆಡಿ ಆಗಿದ್ದಾಯಿತು. ಈಗ ಹೊರಡಬೇಕು. ಅಪ್ಪ, ಈ ಬೇಸಿಗೆಯಲ್ಲಿ ಫಂಕ್ಷನ್ನು ರೆಡಿ ಆಗೋದು ಅಂದರೆ ಭಾರಿ ಹಿಂಸೆ ಆಗುತ್ತೆ. ಪಾಪ ಪಾಪ ಪಾಪ, ಕಷ್ಟ ಕಷ್ಟ. ನೋಡಿ ರಿಸಲ್ಟ್ಗೆ ನಕ್ಷತ್ರ.
ನೋಡಿ.
Ready, one, two,
ಅಲ್ಲ, ಹ್ಯಾಂಡ್ ನೀಟಾಗಿ ಹೋಲ್ಡ್ ಮಾಡಿ, ನೀಟಾಗಿ ಹೋಲ್ಡ್ ಮಾಡಿ ಹ್ಯಾಂಡ್. ಹಾ, ನೀಟಾಗಿ ಪರ್ಫೆಕ್ಟಾಗಿ ಇರ್ಬೇಕು. ಲುಕ್ ಲುಕ್, ಅಲ್ಲೇ down down down.
one more, one more.
ಬಾ, ಒಂದ್ ಎರಡು ನಿಮಿಷ.
ಈ ಕಡೆ ನೋಡ್ತಾರೆ.
ಒಂದೇ ಒಂದು ಎಲ್ಸಿ, ಯಾಕಂದ್ರೆ ಆಫ್ ಲೈಟ್ ಆಗ್ತೈತೆ ಅದಕ್ಕೆ. ಇನ್ನೊಂದು ಎಲ್ಸಿ. ಹಾ, ಆಫ್ ಲೈಟ್ ಬೀಳ್ತಾ ಐತೆ ಅದಕ್ಕೆ. ಓಕೆ, ಹೇಳ್ದಾಗ
ಇರಿ ಮದು, ಇರಿ ಮದು, ಇರಿ ಮದು. ಮೇಡಮ್, ಕೈ ಡೌನ್ ಇರಲಿ, ಕೈ ಡೌನ್ ಚಿನ್ನ, ಕೈ ಡೌನ್ ಚಿನ್ನ.
ವಾವ್,
ರೆಡಿ, ಒನ್, ಟೂ. ಇವಾಗ ಕೈ ಚಿನ್ನ ಹಂಗೆ ಆವಾಗಲೇ ಹೋಲ್ಡ್ ಮಾಡಿದಿಲ್ಲ, ಹಂಗೆ ಹೋಲ್ಡ್ ಮಾಡಿ. ಲುಕ್ ಕ್ಯಾಮ್ರಾ.
ಹಿಂಗೆ ತೆಗಿಬೇಕು ನೀವು, ಅವಾಗ ಸ್ಟೋರಿ ಹಾಕೊಂಡು. ಸ್ಮೈಲ್.
ಮೇಡಮ್, ಒಂದೇ ಮದು ವಾಕ್ ತಗೊಳ್ಳೋ ಒಂದು ನಿಂತ್ಕೊಳ್ಳಿ ಮೇಡಮ್. ಅಲ್ಲಿಂದ
ಅಲ್ಲಿಂದ ಬಂದು ಇಲ್ಲಿ ನೋಡಿ.
ಏನಪ್ಪ
ಎರಡು ಆ ಕಡೆ ಲೈಟ್ ಇಲ್ಲ, ಅದು ಚೂರು ಈ ಕಡೆ.
ಬೇಕಾ?
ಹಾಂ, ಲೆಗ್ ಅಪ್, ಫುಲ್ ಲೆಗ್ ಚೂರು ಹಿಂಗೆ ನೋಡಿ. ವೆರಿ ಲುಕ್ ಆ ಕಡೆ ಡೌನ್ ನೋಡಿ. ಲುಕ್ ಇಲ್ಲಿ ಮಾಡಿ, ನನ್ನ ಕೈ ನೋಡಿ. ಹಾಗೆ ಈ ಸೆಕೆಂಡ್.
ಅದನ್ನೇ ಅಮ್ಮ ಹೇಳ್ತಾ ಇರೋದು. ಹೌದಾ? ಎಲ್ಲಿ ಅವಳು ಮಗಳೆಲ್ಲಿ? ವಾ ಅಕ್ಕ, ಬಾರಿಗಿದೆಯಾ ಅಕ್ಕ, ಸೂಪರ್ ಅಕ್ಕ, ಚೆನ್ನಾಗಿ ಕಾಣ್ತಾ ಇದೀಯಾ, ಸೊ ಕ್ಯೂಟ್ ಅಕ್ಕ.
We have the power to make all of that happen. About your dream life. Dream life. Imagine it. Feel it. Feel it.